ನಮಸ್ಕಾರ friends, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ಈಗ ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ವಾಲಾಮುಖಿ ನ್ಯೂಸ್ ಚಾನಲ್ ಪ್ಲಸ್ ಅಂತ ಇದೆಯಾ, ಮತ್ತು ಕನ್ನಡದಲ್ಲಿದೆ, ಇಂಗ್ಲೀಷ್ನಲ್ಲಿ ಇದೆಯಾ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಈಗ ಬಂದಿರೋ ಮಾಹಿತಿ ಏನಂದರೆ, ಇದು ಸರ್ವಜನಿ ಸಾರ್ವಜನಿಕ ಮಾಹಿತಿಗಾಗಿ, ಅಂದರೆ ಸರ್ವರಿಗೋಸ್ಕರ ಮಾಹಿತಿಗಾಗಿ ಈಗ ಒಂದು ನೋಟಿಸ್ ಕಳಿಸಿದ್ದಾರೆ ಅಡ್ವೊಕೇಟು. ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವ ಹಲವಾರು ಹಲವಾರು ಹತ್ಯೆ ಮತ್ತು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳ ಕೊಲೆಗಳನ್ನು ಮುಚ್ಚಾಕುವ ಸಲುವಾಗಿ ಮೃತದೇಹಗಳನ್ನು ಹೂತು ಹಾಕಿದ್ದ ವ್ಯಕ್ತಿಯೊಬ್ಬ ತನ್ನ ಪಾಪ ಪ್ರಜ್ಞೆ ಪ್ರಜ್ಞೆಯನ್ನು ಪರಿಹರಿಸಿಕೊಳ್ಳಲು ಧರ್ಮಸ್ಥಳ ಠಾಣೆಗೆ, ಪೊಲೀಸ್ ಠಾಣೆಗೆ ಕೂಡಲೇ ಹಾಜರ್ ಹಾಜರಾಗಿ ಶರಣಾಗುವ ನಿರ್ಧಾರ ಮಾಡಿರುತ್ತಾನೆ. ಇದು ಸೌಜನ್ಯನ ಶಕ್ತಿ. ಅಂದರೆ ಸೌಜನ್ಯ ನಿತ್ಯ ಹೋಗಿ ಅವ್ರ ಹತ್ರ ಕಾಪ ನನ್ನನ್ನು ನನಗೆ ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ಅಂತ ಕೇಳ್ತಕ್ಕಂಥದ್ದು ಸತ್ಯಾಂಶ ಇದರಲ್ಲಿ ಗೊತ್ತಾಗುತ್ತೆ. ಈ ಸೌಜನ್ಯ ಇದ್ದಾಳಲ್ಲ, ಯಾರನ್ನೇ ಬಿಟ್ಟಿಲ್ಲ ರೀ, ಪ್ರತಿಯೊಬ್ಬರು ಬಾಯಲ್ಲಿ ಹೇಳಿಸ್ತಾ ಇದ್ದಾಳೆ. ಅವಳು ಮನುಷ್ಯಳಲ್ಲ, ದೇವತೆ. ಆ ದೇವತೆಯನ್ನು ಮುಟ್ಟಿದ ಈ ಕಾಮಂದರ ಕಡೆಯ ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು, ಆಗುತ್ತೆ ಸಮೇತ. ಪ್ರತಿಯೊಬ್ಬರಲ್ಲೂ ಬಾಯಲ್ಲೂ ಬಂದೇ ಬರ್ತದೆ ನೋಡಿ. ಮತ್ತು ತಾನು ಹೂತು ಹಾಕಿದ ಮೃತದೇಹಗಳನ್ನು ಪೊಲೀಸರ ಸಮ್ಮುಖದಲ್ಲೇ, ನೋಡಿ, ಪೊಲೀಸರ ಸಮ್ಮುಖದಲ್ಲೇ ಹೊರತೆಗೆಯುವ ನಿರ್ಧಾರ ಮಾಡಿರುತ್ತಾನೆ. ಇತ್ತೀಚೆಗೆ ಹೊರತೆಗೆದ ಕಳೆ ಕಳೆ ಬರಹೊಂದನ್ನು ಪೊಲೀಸರಿಗೆ ಒಪ್ಪಿಸುವುದಾಗಿ ಹೇಳಿದ್ದಾನೆ. ಇದು ಸರ್ವಜನ್ ಸಾರ್ವಜನಿಕ ಮಾಹಿತಿಗಾಗಿ. ಅವ್ರ ಹೆಸರು ಸಮೇತ ಇದ್ದಾವೆ, ಹೆಸರು ಸಮೇತ ಇದರಲ್ಲಿ ಸೈನ್ ಮಾಡಿದ್ದು ಉಂಟು, ನೋಡ್ಕೊಳ್ಳಿ. ಇದರಲ್ಲಿ ಫೇಕ್ ಸುದ್ದಿ ಎಂಬುದು ಯಾವುದೂ ಇಲ್ಲ. ಅರ್ಥ ಆಯ್ತಾ ಫ್ರೆಂಡ್ಸ್? ಇದು ಸೌಜನ್ಯಳ ಶಕ್ತಿ. ನಿಜವಾಗ್ಲೂ ಒಂದಲ್ಲ ಒಂದಿನ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅಂದ್ಕೊಂಡು ನಾವು ಅಂದ್ಕೊಂಡ್ರೆ ಅಂದ್ಕೊಂತ ಸುಮ್ಕ ಇದ್ವಿ. ಆದರೆ ಪ್ರತಿಯೊಬ್ಬ ಊರಲ್ಲೂ ಪ್ರತಿಯೊಂದು ಮನೆಯಲ್ಲೂ ಸೌಜನ್ಯನಿಗೋಸ್ಕರ ನ್ಯಾಯ ಕೊಡಿಸುವುದಾಗಿ ಒಂಟು ನಿಲ್ಲಬೇಕು. ಇದೇ ಥರ ನಮ್ಮ ಮನೆಯಲ್ಲಿ ಸಮೇತ ಆಗ್ತಾ ಇದೆ. ಬಿಟ್ಟರೆ ನಾವು ಹೀಗೆ ಸುಮ್ಮನಿದ್ರೆ ಇದೇ ಥರ ಆಗ್ತದೆ ಎಂದು ಪ್ರತಿಯೊಬ್ಬರೂ ತಿಳ್ಕೋಬೇಕು. ಏ ಅದು ಎಲ್ಲೋ ಆಗಿರೋದು, ಬೆಳ್ತಂಗಡಲ್ಲಾಗಿರೋದು, ಅಲ್ಲೆಲ್ಲೋ ಆಗಿರೋದನ್ನ ಇಲ್ಲಿಗೆ ಹಾಕ್ತಾರದು, ಆ ಸವಾಸ ನಮಗೆ ಬೇಡ ಅಂತೇಳಿ ಸುಮ್ಮನೆ ಇದ್ದರೆ ಅದು ಮಾಡುವ ಫಸ್ಟ್ನೇ ತಪ್ಪು ನಮ್ಮದು. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇಡೀ ಕರ್ನಾಟಕ ಜನತೆ ಎಚ್ಚೆತ್ಕೊಂಡು ಈ ವಿಡಿಯೋನ ನೋಡಿ. ಇದರಲ್ಲಿ ಯಾವುದಾದ್ರೂ ಸುಳ್ಳಿದ್ರೆ ಸುಳ್ಳಂತೇಳಿ, ತಪ್ಪು ತಪ್ಪಂತೇಳಿ ಒಪ್ಕೊಂಡು ನಾವು ಅದಕ್ಕೇನಿಲ್ಲ. ಇದು ಸೌಜನ್ಯ ಶಕ್ತಿಯಿಂದನೇ ಆಗಿರ್ತಕ್ಕಂಥದ್ದು.
ಯಾರು ಬಾಯಲ್ಲಿ ಬೇಕಾದ್ರೂ ಹೇಳ್ತಾರೆ, ನನಗೇನು ಗೊತ್ತಿಲ್ಲ ಸರ್. ಇದರಲ್ಲಿ ಸೌಜನ್ಯ ಪರ ಹೋರಾಟಗಾರರು ನನಗೆ ಹೇಳಿದ್ರ ಮಾಹಿತಿ ಎಲ್ಲ ನಾನು ಚೆಕ್ ಮಾಡಿದ ಮೇಲೆ ತಿಳ್ಕೊಂಡು, ಇದ್ರ ಬಗ್ಗೆ ನಾನು ಎಂಕ್ವೈರಿ ಮಾಡಿದ ಮೇಲೆ ನನಗೂ ಹೆಣ್ಮಕ್ಳಿದ್ದಾರೆ ಅಂತೇಳಿ ನಾನು ಈ ಹೋರಾಟಕ್ಕೆ ಕೈ ಜೋಡಿಸಿರೋದು. ಹಾಗಾಗಿ ಹೇಳ್ತಕ್ಕಂಥದ್ದು, ಪ್ರತಿಯೊಬ್ಬರು ಸಮೇತ ಧ್ವನಿ ಎತ್ತಲೇಬೇಕು. ಎತ್ತಲಿಲ್ಲ ಅಂದರೆ ಇದು ಎಲ್ಲೋ ಹೋಗ್ಬಿಡುತ್ತೆ. ಈ ಮೀಟ್ರ್ ಬಡ್ಡಿ ದಂಧೆ ಇದೆಯಲ್ಲ, S K D P D gang ನಡೆಸ್ತಕ್ಕಂಥ ದಂಧೆ ಇದೆಯಲ್ಲ, ಈ ದಂಧೆಯಿಂದಲೇ ಇವರು ಇಷ್ಟೊಂದು ದುಡ್ಡು ಗಳಿಸ್ಕೊಂಡು ಎಲ್ಲ ಸರ್ಕಾರದ ತಿಂದಿರ್ತಕ್ಕಂಥವ್ರಿಗೆ ಮಾತ್ರ ಆಗುತ್ತೆ. ಬಟ್ ಅದರಲ್ಲಿ ಲೀವ್ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ತಿಂದಿರ್ತಕ್ಕಂಥವ್ರಿಗೆ ಹೇಳ್ತಕ್ಕಂಥದ್ದು ಮಾಹಿತಿ ಇದು. ದಯವಿಟ್ಟು ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ಎಚ್ಚೆತ್ಕೊಳ್ಳಿ. ನಿಮಗೆ ಇದೇ ಪರಿಸ್ಥಿತಿ ಆದರೆ ನೀವೇನು ಮಾಡ್ತಾಯಿದ್ರಿ? ನಮ್ಮ ಅಳಿಲನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅವ್ರು ಯಾರೇ ಆಗಿರಲಿ, ಕಾನೂನು ಕಾನೂನಿಗಿಂತ ದೊಡ್ಡವ್ರು ಯಾರಿಲ್ಲಲ್ವಾ? ಅವ್ರಿಗೊಂದು ಕಾನೂನು, ನನಗೊಂದು ಕಾನೂನಾ ಹೇಳಿ? ಹಂಗೆ ಏನಿದ್ರೆ ಅಂದರೆ ಹೇಳಿ, ಅವ್ರಿಗೆ ದುಡ್ಡಿದ್ದವ್ರಿಗೆ ಒಂದು ಕಾನೂನು, ದುಡ್ಡು ಇಲ್ದವ್ರಿಗೆ ಒಂಥರ ಕಾನೂನು ಇದೆಯಾ? ನೋಡಿ ಫ್ರೆಂಡ್ಸ್, ಇದು ಟಿ ವಿ ನೈನಲ್ಲಿ ಪ್ರಸಾರ ಆಗ್ತಿರ್ತಕ್ಕಂಥ ಮಾಹಿತಿ. T V nine Mangaluru. ಹಲವು ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಶವ ಹೂತು ಹಾಕಿದ್ದ ವ್ಯಕ್ತಿ ಶರಣಾಗಲು ಮುಂದಾದ ವ್ಯಕ್ತಿ. ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮವೊಂದರಲ್ಲಿ ನಡೆ ನಡೆದಿರುವ ಹಲವು ಅತ್ಯಾಚಾರ ಮತ್ತು ಕೊಲೆಗಳನ್ನು ಮುಚ್ಚಾಕಲು ಮೃತದೇಹಗಳನ್ನು ಹೂಳಲಾಗಿದೆ ಎಂದು ಹೇಳಿಕೊಂಡಿರುವ ವ್ಯಕ್ತಿಯೊಬ್ಬ ಶರಣಾಗುವುದಾಗಿ ತಿಳಿಸಿ ತಿಳಿಸಿರುವ ಪತ್ರವೊಂದು ವೈರಲ್ ಆಗಿದೆ. ವಕೀಲು ವಕೀಲರು ಪತ್ರದ ಮೂಲಕ ಈ ವಿಷಯ ತಿಳಿದು ಬಂದಿದೆ. ಪೊಲೀಸರು ವಕೀಲರನ್ನು ಪೊಲೀಸರು ವಕೀ ವಕೀಲರನ್ನು ಸಂಪರ್ಕಿಸಿದ್ದಾರೆ. ಈ ಬೆಳವಣಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲೆಯಲ್ಲಿ ಆತಂಕ ಸೃಷ್ಟಿಸಿದೆ. ಈ ವಿಚಾರವಾಗಿ ಪೊಲೀಸರು ನೀಡಿರುವ ಮಾಹಿತಿ ಇಲ್ಲಿದೆ ನೋಡಿ. ಇದು ಟಿ ವಿ ನೈನಲ್ಲಿ ಪ್ರಸಾರ ಆಗಿರ್ತಕ್ಕಂಥದ್ದು. ಗ್ರಾಮವೊಂದರಲ್ಲಿ ನಡೆದಿರುವ ಹಲವಾರು ಅತ್ಯಾಚಾರ ಪ್ರಕರಣ ಮುಚ್ಚಾಕುವುದಾಗಿ ಆರೋಪಿ ಶರ ಶರಣಾಗತಿಗೆ ಒಪ್ಪಿಕೊಂಡಿರುವ ಬಗ್ಗೆ ವಕೀಲರು ಬಿಡುಗಡೆ ಮಾಡಿದ ವೈರಲ್ ಆಗಿದ್ದು ವೈರಲ್ ಆಗಿರುವ ಪತ್ರ ಪತ್ರದಲ್ಲಿ ಏನಿದೆ? ಗ್ರಾಮವೊಂದರಲ್ಲಿ ನಡೆದಿರುವ ಹಲವಾರು ಹತ್ಯೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮತ್ತು ಕೊಲೆಗಳನ್ನು ಮುಚ್ಚಾಕುವ ಸಲುವಾಗಿ ಮೃತದೇಹಗಳನ್ನು ಹೂತಾಕಿದ್ದ ವ್ಯಕ್ತಿಯೊಬ್ಬರನ್ನ ಅಪಪ್ರಜ್ಞೆಯಿಂದ ಪ್ರವೇಶಗಳನ್ನು ಪೊಲೀಸ್ ಠಾಣೆಗೆ ಕೂಡಲೇ ಹಾಜರಾಗಿ ಶರಣಾಗುವ ಶರಣಾಗುವ ನಿರ್ಧಾರ ಮಾಡಿರುತ್ತಾನೆ. ತಾನು ಮತ್ತೆ ತಾನು ಹೂತು ಹಾಕಿರುವ ಮೃತದೇಹಗಳನ್ನು ಪೊಲೀಸರ ಸಮ್ಮುಖದಲ್ಲೇ ಹೊರತೆಗೆಯುವ ನಿರ್ಧಾರ ತೆಗೆದುಕೊಂಡಿರುತ್ತೇನೆ. ಇತ್ತೀಚೆಗೆ ಹೊರತೆಗೆದ ಕಳವನ್ನು ಸಾರ್ವಜನಿಕ ಮಾಹಿತಿಗಾಗಿ ಎಂದು ನಾಗರಾಜ್ ಪಿ ಎನ್, ಓಜಸ್ವಿ ಗೌಡ ಹಾಗೂ ಸಚಿನ್ ಎಸ್ ದೇಶಪಾಂಡೆ ಎಂಬುವರು ಸಹಿಯುಳ್ಳ ಪತ್ರ ವೈರಲ್ ಆಗಿದೆ.
ಪೊಲೀಸರು ಹೇಳಿದ್ದೇನು? ಗ್ರಾಮವೊಂದರಲ್ಲಿ ನಡೆದಿರುವ ಅಪರಾಧ ಕೃತ್ಯಗಳ ಬಗ್ಗೆ ವ್ಯಕ್ತಿಯೊಬ್ಬ ಠಾಣೆಗೆ ಬಂದು ಮಾಹಿತಿ ನೀಡುವುದಾಗಿ ಬರ ಬರವಣಿಗೆ ಇರುವ ಪತ್ರ ಪತ್ರವೊಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಾರವಾಗುತ್ತಿರುವುದು ಕಂಡುಬಂದಿರುತ್ತದೆ. ಈ ಪತ್ರದ ನೈಜತೆಯನ್ನು ಪರಿಶೀಲಿಸುವಾಗಿ ಪರಿಶೀಲಿಸುವ ಸಲುವಾಗಿ ಪತ್ರದಲ್ಲಿ ಪತ್ರದಲ್ಲಿ ನಮೂದಿಸಲಾಗಿದ್ದ ಬೆಂಗಳೂರಿನ ವಕೀಲರಿಗೆ ದಕ್ಷಿಣ ಕನ್ನಡ ಪೊಲೀಸರು ಸಂಪರ್ಕಿಸಿದಾಗ ವಕೀಲರು ವ್ಯಕ್ತಿಯೋರ್ವ ತನ್ನ ಬಳಿ ಬಂದು ಗ್ರಾಮವೊಂದರಲ್ಲಿ ನಡೆದಿರುವ ಅಪರಾಧ ಕೃತ್ಯಗಳ ಬಗ್ಗೆ ತನಗೆ ಮಾಹಿತಿ ಇರುವುದಾಗಿ ಹಾಗೂ ತಾನೇ ಪೊಲೀಸ್ ಠಾಣೆಗೆ ಶರಣಾಗಿ ಮಾಹಿತಿಯನ್ನು ನೀಡಲು ಸಿದ್ಧವಿರುವುದಾಗಿ ತಿಳಿಸಿರುತ್ತಾರೆ. ಆ ವ್ಯಕ್ತಿಗೆ ಅಗತ್ಯವಾದ ಕಾನೂನು ಸುರಕ್ಷತೆಯನ್ನು ಕಲ್ಪಿಸಿ ಆ ಬಳಿಕ ಆತನನ್ನು ಹಾಜರುಪಡಿಸುವುದಾಗಿ ವಕೀಲರಿಗೆ ತಿಳಿಸಿರುತ್ತಾರೆ ಎಂದು ಪೊಲೀಸ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ನೋಡಿ, ಇದರಲ್ಲಿ ಯಾವುದೇ ತಪ್ಪು ಮಾಹಿತಿ ಇಲ್ಲ, ಸುಳ್ಳು ಮಾಹಿತಿ ಇಲ್ಲ, ಕರೆಕ್ಟಾಗಿ ನೋಡ್ಕೊಂಬಿಡಿ. ಇದು ಸೌಜನ್ಯಳ ಶಕ್ತಿ. ಸೌಜನ್ಯರು ಸೌಜನ್ಯಳಿಗೆ ಇನ್ನೆಷ್ಟು ದಿನ ನ್ಯಾಯ ಸಿಗುತ್ತೆ, ಇನ್ನೆಷ್ಟು ದಿನಕ್ಕೆ ನ್ಯಾಯ ಸಿಗುತ್ತೆ ಅಂದ್ವಲ್ಲ, ಸಮೀಪದಲ್ಲಿದೆ. ಈ ಕಾಮಂದನ ಕಡೆಯವರು ಡಿ ಗ್ಯಾಂಗ್ ಅವರ ಬಣ್ಣ ಬಯಲಾಗುವ ಸನಿಹದಲ್ಲಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ನಾವಿಗಿನ ಇವಾಗಿನ ಕೈ ಜೋಡಿಸಿದ್ದೇವೆ ಈ ಹೋರಾಟಕ್ಕೆ. ಅಂದರೆ ಲಾಸ್ಟ್ ಹಂತದಲ್ಲಿ ಕೈ ಜೋಡಿಸೋ ತೃಪ್ತಿ ನಮಗಿದೆ. ಮೊದಲಿದ್ದ ನಮಗೆ ಅಷ್ಟೊಂದು ಮಾಹಿತಿ ಇದ್ದಿಲ್ಲ, ಸಾರಿ. ಇದರಲ್ಲಿ ನಕಲಿ ಸೌಜನ್ಯ ಹೋರಾಟಗಾರಂತೂ ಬಂದು ಹೋಗಿದ್ದಾರೆ ಅಂತ ಹೇಳ್ತಾವ್ರೆ, ನಿಜವಾಗ್ಲೂ ಇರುವವರು ಇದ್ದಾರೆ ಅಂತ ಹೇಳ್ತಾವ್ರೆ. ಅದು ಅದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನಮಗಿಲ್ಲ, ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ ನಮ್ಮ ಕೈಲಿ. ಬಟ್ ಇವಾಗ ನಾವು ಪ್ರಾಪರಾಗಿ ಸೌಜನ್ಯ ನ್ಯಾಯ ಕೊಡಿಸುವ ಸಲುವಾಗಿ ಹೋರಾಟಕ್ಕೆ ಸಿದ್ಧವಿದ್ದೇವೆ. ಆಗ ಹೇಳ್ತಾ ಇರೋದು, ದಯವಿಟ್ಟು ನಮ್ಮ ದೇಶದ ಜನತೆ, ನಮ್ಮ ಕರ್ನಾಟಕ ಜನತೆ ಎಸ್ಪೆಷಲಿ ಕೈ ಜೋಡಿಸಿ. ಏನೂ ಆಗಲ್ಲ, ನಿಮ್ಮ ಮನೆಗೆ ಆಗೋ ತಗನೇ ಈ ಥರ ಇರೋಕ್ಕೆ ಹೋಗಬೇಡಿ. ದಯವಿಟ್ಟು ಎಲ್ಲೆಲ್ಲಿಗೆ ಮೀಟಿಂಗ್ ಇರ್ತಾವೋ ಇಲ್ಲ ಹೋರಾಟ ಇರ್ತಾವೋ ನಿಮ್ಮ ಕೈಲಾದರೆ ಹೋಗಿ, ಇಲ್ಲಾಂದರೆ ಅಕಸ್ಮಾತ್ ಹಿಂಜರಿಬೇಡ್ರಿ, ಯಾರಿಗೂ ಹೆದರ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನಮ್ಮ ಮನೆಗೆ ಆದಾಗ ಪ್ರತಿಯೊಬ್ಬರು ಬಂದೇ ಬರ್ತಾರೆ, ಸೌಜನ್ಯ ಹೋರಾಟಗಾರರು ಬಂದೇ ಬರ್ತಾರೆ, ಅದು ನಿಶ್ಚಿತ. ಏ ಅವರೇ ನಮ್ಮನೆಗೆ ಬರ್ತಾರಾ, ನಮ್ಮನೆಗೆ ನಮ್ಮನೆಗೆ ತೊಂದರೆ ಆದಾಗ ಬರ್ತಾರಾ ಬರಲ್ವಾ? ನೋಡಿ ಸ್ವಾಮಿ, ನೀವು ಮಾಹಿತಿ ಹೇಳಿ, ನಿಮ್ಮ ಮನೆಗೆ ಇಷ್ಟು ಅನ್ಯಾಯ ಆಗಿದೆ ಅಂತೇಳಿ ಅಲ್ಲಿಗೆ ಬರ್ತಾರೆ. ಮೊನ್ನೆ ಹೋಗಿಲ್ಲೇನ್ರಿ ಅಲ್ಲಿಗೆ? ಖುಷಿ ಖುಷಿದು ಒಂದು ಅತ್ಯಾಚಾರ ಆಯ್ತಲ್ಲ, ಅತ್ಯಾಚಾರ ಆಗಿ ರೈಲ್ವೆ ಹಳೆ ಹತ್ರ ಹಾಕಿದ್ರಲ್ಲ, ಎಲ್ಲ ಹೋಗಿಲ್ವಾ? ಪ್ರತಿಯೊಂದು ಕಡೆ ಅಡ್ಡಾಡ್ತಾನೆ ಇರ್ತಾರೆ ರೀ ಹೆಣ್ಮಕ್ಳು. ಎಲ್ಲಿಗೆ ಅನ್ಯಾಯ, ಹೆಣ್ಮಕ್ಳಿಗೆ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಪ್ರತಿಯೊಬ್ಬರು ಮಾಹಿತಿ ಕೊಟ್ಟರೆ ಹೋಗೇ ಹೋಗ್ತಾರೆ. ನೀವಾಗಿ ಮಾಹಿತಿ ಕೊಡಲಿ ಅಂದರೆ ಹೋಗಲ್ಲ.
ನೀವ್ಯಾಕೆ ಬಂದರೆ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಮಾಹಿತಿ ಕೊಡಿ, ಪ್ರತಿಯೊಬ್ಬರು ಬಂದೇ ಬರ್ತವೆ. ಬಂದು ನ್ಯಾಯ ಕೊಡಿಸುವ ಸಲುವಾಗಿ ಹೋರಾಟ ಮಾಡ್ತೇವೆ. ನೀವು ಸಪೋರ್ಟ್ ಮಾಡ್ಬೇಕು ಮೇನು. ಅನ್ಯಾಯ ಆಗಿರ್ತಕ್ಕಂಥವ್ರು ನಮಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಬಂದು ನಿಂತ್ಕೊಳ್ತೇವೆ. ಇಲ್ಲ ಹೋದ್ರೆ ಹೋಗ್ಲಿ ಬಿಡಿ ಅಂದರೆ ನಿಮ್ಮ ಹಣೆಬರಹ, ನಾವೇನು ಮಾಡೋಕ್ಕಾಗಲ್ಲ. ಆದರೆ ಈ ಸೌಜನ್ಯ ಶಕ್ತಿ ಎಂಬುದು ಇದೆಯಲ್ಲ, ಪ್ರತಿಯೊಬ್ಬರ ಮನದಲ್ಲಿ ಮನದಲ್ಲೂ ತುಂಬ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಮನುಷ್ಯಳಲ್ಲ ರೀ, ಅವಳು ದೇವರು. ಆ ಸೌಜನ್ಯ ಒಬ್ಬ ಹೆಣ್ಣುಮಗಳು ದೇವರಿದ್ದಂಗೆ. ಆ ದೇವರು ಪ್ರತಿಯೊಬ್ಬರ ಬಾಯಲ್ಲಿ ಬರ್ತಾ ಇದ್ದಾಳೆ. ಅದ್ರ ಬಗ್ಗೆ ನನಗೇನು ಗೊತ್ತೇ ಇದ್ದಿಲ್ಲ. ಅದ್ರ ಸಮೇತ ಅವಳ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂದರೆ ಲೆಕ್ಕ ಹಾಕಿ. ಅವಳೇ ನನ್ನ ಹತ್ರ ಮಾತಾಡ್ಸ್ತಾ ಇದ್ದಾಳೆ. ಅವಳ ಆತ್ಮ ಬಂದು ಮಾತಾಡ್ಸ್ತಾ ಇದ್ದೆ ನನ್ನ ನನ್ನ ಇದರಲ್ಲಿ. ಈಗ ನೋಡಿ, ಪ್ರತಿಯೊಬ್ಬರ ಬಾಯಲ್ಲಿ ಸಮೇತ, ಅಂದರೆ ಅಲ್ಲಿ ತಪ್ಪು ಮಾಡಿ ತಪ್ಪು ಮಾಡಿ ಮುಚ್ಚಾಕಿರ್ತಕ್ಕಂಥ ವ್ಯಕ್ತಿಗಳ ಬಾಯಿಂದಲೇ ಸತ್ಯವನ್ನು ಬಯಲಿಗೆಳಿತಾ ಇದ್ದಾಳೆ. ಇನ್ನೆಷ್ಟು ದಿನ ಕಳ್ಸ್ಕೊಂಡು ಬೀಳ್ತಾ ಇದೆ ಇದು. ಇದೇನು ದಂಧೆ ನಡೆಸ್ತಾರಲ್ಲ, ಆ ದಂಧೆ ಸಮೇತ ಎಲ್ಲ ಮುಚ್ಕೊಂಡು ಹೋಗುತ್ತೆ ಇನ್ನು ಸ್ವಲ್ಪ ದಿನ ಮಾತ್ರ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋಣ, ಶಾಂತಿಯಿಂದ ಹೋರಾಟ ಮಾಡೋಣ. ನಾವುದೇ ಯಾವುದೇ ಒಂದು ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಇಲ್ಲ. ದೇವರಂದ್ರೆ ನಮಗೆ ಸ ತುಂಬ ಭಕ್ತಿ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಈ ನಮ್ಮ ಬಾಯಿಯಲ್ಲಿ ಸತ್ಯವನ್ನು ನುಡಿಸ್ತಾ ಇದ್ದಾನೆ. ಅದಕ್ಕೋಸ್ಕರನೇ ಸತ್ಯ ಬಯಲಿಗೆ ಬಂದೇ ಬರುತ್ತಂಬುದಕ್ಕೆ ಇದೇ ಸಾಕ್ಷಿ. ಒಬ್ಬೊಬ್ಬರೇ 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 ತಪ್ಪು ಒಪ್ಪಿಗೆ ಕೊಡ್ತಾನೇ ಇದ್ದಾರೆ. ತಪ್ಪು ಒಪ್ಪಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇದ್ದಾರೆ, ಅವರಿಗೆ ಬರ್ತಾ ಇದ್ದಾರೆ. ಇವ್ರಿಗೆ ಯಾಕೆ ಕಾಡ್ತಾ ಇಲ್ಲ? ಇವ್ರಿಗೆ ಯಾಕೆ ಕಾಡ್ತಾ ಇಲ್ಲ? ಅದು ಮುಂದೆ ಒಂದಿನ ಕಾಡೇ ಕಾಡುತ್ತೆ, ಬಂದೇ ಬರ್ತಾರೆ. ಬಂದಮೇಲೆ ಅವ್ರ ಬಣ್ಣ ಕಳ್ಸ್ಕೊಂಬೋದಂತೂ ನಿಶ್ಚಿತ. ಜಸ್ಟಿಸ್ ಫಾರ್ ಸೌಜನ್ಯ. ಎಲ್ಲ ಕರ್ನಾಟಕದ ವೀಕ್ಷಕರಿಗೂ, ಇಷ್ಟೊತ್ತು ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ನಮ್ಗೆ ಇದೇ ಥರ ಸಪೋರ್ಟ್ ಮಾಡಿ, ಸೌಜನ್ಯಗೆ ನ್ಯಾಯ ಸಿಗುವವರೆಗೆ ಎಲ್ಲರೂ ಸೇರಿ ಹೋರಾಟ ಮಾಡೋಣ. ವಂದನೆಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ಓಕೆ, ಬಾಯ್.